ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿಯರಿಗೆ ಒಂದು ರೀತಿ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. 23 ಹಾಗೆ 24ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಏನಾದರೂ ಅಪ್ಡೇಟನ್ನು ಕೊಟ್ಟಿದ್ದಾರಾ, ಬಿಡುಗಡೆ ಮಾಡ್ತಾರಾ, ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ತುಂಬಾ ಕಾಯ್ತಾ ಇದ್ದಾರೆ. ಫೈನಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ನಿನ್ನೆ ಲೇಟೆಸ್ಟಾಗಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಅದರಲ್ಲಿ 23 ಹಾಗೆ 24ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ. ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಯಾವಾಗ ಬಿಡುಗಡೆ ಆಗುತ್ತೆ, ಇದೇ ತಿಂಗಳಲ್ಲಿ ಆಗುತ್ತಾ, ಅತಿ ಶೀಘ್ರದಲ್ಲಿ ಅಂತಂದರೆ ಒಂದು 3-4 ದಿನದಲ್ಲಿ ಆಗುತ್ತಾ, ಈ ವಾರದಲ್ಲಿ ಆಗುತ್ತಾ ಅಥವಾ ಈ ತಿಂಗಳಲ್ಲಿ ಆಗುತ್ತಾ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, PM Kisan ಯೋಜನೆ 21ನೇ ಕಂತಿನ ಹಣನೂ ಕೂಡ ಇವತ್ತು ಬಿಡುಗಡೆ ಆಗಬೇಕು. ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳ್ಕೊಳ್ಳೋಣ. ಯಾರೆಲ್ಲ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ 23 ಹಾಗೆ 24ನೇ ಕಂತಿನ ಹಣಕ್ಕೆ ತುಂಬಾ ಕಾಯ್ತಾ ಇದ್ದಾರೆ ಫಲಾನುಭವಿಗಳು. ಇವತ್ತು ಬರುತ್ತೆ, ನಾಳೆ ಬರುತ್ತೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ನೀವು ತುಂಬ ಜನ ಯೂಟ್ಯೂಬ್ ಚಾನಲ್ಗಳಲ್ಲಿ ನೋಡ್ತಾ ಇರ್ತೀರಾ, ಪ್ರತಿದಿನವೂ ಕೂಡ ತಿಳಿಸ್ತಾ ಇರ್ತಾರೆ, ಇವತ್ತು ಬರುತ್ತೆ, ನಾಳೆ ಬರುತ್ತೆ, ಒಟ್ಟಿಗೆ 4000 ಬರುತ್ತೆ, ಒಟ್ಟಿಗೆ 6000 ಬರುತ್ತೆ. ಸೊ ಈ ರೀತಿ ಎಲ್ಲ ನಿಜವಾಗ್ಲೂ ತಿಳಿಸ್ತಾ ಇರ್ತಾರೆ. ಬಟ್ ಆದರೆ ಪ್ರತಿದಿನವೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ಇಲ್ಲಿ ಫಲಾನುಭವಿಗಳು. ಇವತ್ತು ಬರ್ಬೋದಾ, ಇವತ್ತೇನಾದರೂ ಬೆಳಗ್ಗೆ ಬಿಡುಗಡೆ ಆಗುತ್ತಾ, ಸಂಜೆ ಬಿಡುಗಡೆ ಆಗುತ್ತಾ, ಮಧ್ಯಾಹ್ನ ಬಿಡುಗಡೆ ಆಗುತ್ತಾ, ಅಥವಾ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಏನಾದರೂ ಬಿಡುಗಡೆ ಬಗ್ಗೆ ಅಪ್ಡೇಟನ್ನು ಕೊಟ್ಟಿದ್ದಾರಾ ಅಂತ ಹೇಳ್ಬಿಟ್ಟು ಫೈನಲಿ ನಿನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಇವಾಗ ಟೋಟಲಾಗಿ ಹೇಳ್ಬೇಕಂತಂದರೆ ನಮ್ಮ ನಿಮ್ಮೆಲ್ಲರ ಪ್ರಕಾರ ಆಲ್ಮೋಸ್ಟ್ ಒಂದು 4-5 ತಿಂಗಳ ಕಂತಿನ ಹಣ ಬರಬೇಕು ಅಂತ ಅನಿಸುತ್ತೆ. ಬಟ್ ಆದರೆ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ನನ್ನೆ ಮತ್ತೆ ಒಂದು ಟ್ವಿಸ್ಟನ್ನು ಕೊಟ್ಟಿದ್ದಾರೆ. ಏನಪ್ಪ ಅಂತಂದರೆ ಈಗ ಆಗಸ್ಟ್ವರೆಗೂ ಕೂಡ ಕ್ಲಿಯರ್ ಆಗಿದೆ, ಆಗಸ್ಟ್ವರೆಗೂ ಕೂಡ ನಾವೆಲ್ಲ ಕಂಪ್ಲೀಟ್ ಕೊಟ್ಟಿದ್ದೀವಿ. ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳದು ಮಾತ್ರನೇ, 2 ತಿಂಗಳದು ಮಾತ್ರನೇ ಹಣ ಕೊಡಬೇಕಾಗಿರುವಂಥದ್ದು. ಸೊ ಅದನ್ನು ಕೂಡ ಆದಷ್ಟು ಶೀಘ್ರದಲ್ಲಿ, ಅಂದರೆ ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೀನಿ ಅಂತೇಳ್ಬಿಟ್ಟು ತಿಳಿಸಿದ್ದಾರೆ. ಇಂಥದೇ ದಿನಾಂಕ ಇವತ್ತಿಗೆ ಬಿಡುಗಡೆ ಮಾಡ್ತೀನಿ ಅಂತೇಳ್ಬಿಟ್ಟು ತಿಳಿಸಿಲ್ಲ. ಹಾಗೆ ಎರಡೂ ಕಂತನ್ನು ಕೂಡ ಒಟ್ಟಿಗೆ ಬಿಡುಗಡೆ ಮಾಡ್ತೀನಿ ಅಂತ ತಿಳಿಸಿದ್ದಾರೆ. ಬಟ್ ಅವ್ರು 100% ಎರಡು ಕಂತನ್ನು ಕೂಡ ಬಿಡುಗಡೆ ಮಾಡಲ್ಲ, ಒಂದು ಕಂತನ್ನು ಕೊಡ್ತಾರೆ. ಆಲ್ಮೋಸ್ಟು ಒಂದು ಕಂತನ್ನು ಕೊಡ್ತಾರೆ. ಅದು ಈ ತಿಂಗಳು ಮುಗಿಯೋಷ್ಟರಲ್ಲಿ ಬರಬಹುದು ಅಂತೇಳಿ ಎಲ್ಲರ ಎಕ್ಸ್ಪೆಕ್ಟೇಷನ್ ಇರುವಂಥದ್ದು. ಅಂದರೆ ಇಂಥದೇ ದಿನ ಇದೇ ದಿನಾಂಕ ಅಂತ ಏನಿಲ್ಲ, ಯಾವಾಗ ಬೇಕಿದ್ರೂ ಕೂಡ. ಇವತ್ತು 19ನೇ ತಾರೀಕಲ್ವಾ, ನಾಳೆ 20ನೇ ತಾರೀಕು, ಇವತ್ತು ಸಂಜೆನೇ ಬರ್ಬೋದು, ಅಥವಾ ನಾಳೆ 20 ಬಿಡುಗಡೆ ಆಗ್ಬೋದು, ಅಥವಾ ಈ ತಿಂಗಳು 30ನೇ ತಾರೀಕು ಅಷ್ಟರಲ್ಲಿ ಯಾವಾಗ ಬೇಕಿದ್ರೂ ಕೂಡ ಬಿಡುಗಡೆ ಆಗ್ಬೋದು. ಸೊ ಇವಾಗ ಅವರ ಲೆಕ್ಕದ ಪ್ರಕಾರ ಹೋದರೂ ಕೂಡ ನಮಗೆ 3 ಕಂತಿನ ಹಣ ಬರಬೇಕು. 2 ಕಂತಿನ ಆಲ್ಮೋಸ್ಟ್ ಅವ್ರು ಕೊಟ್ಟಿದ್ದೀವಿ ಅಂತ ಹೇಳಿ 4-5 ತಿಂಗಳು ಮೇಲಾಗೋಯ್ತು, ಅವ್ರು ಕೊಟ್ಟಿಲ್ಲ. ಬಟ್ ಆದರೂ ಕೂಡ ನಾವು ಕೊಟ್ಟಿದ್ದೀವಿ, ಬಿಡುಗಡೆ ಆಗೋಗಿದೆ ಅಂತ ತಿಳಿಸಿದಲ್ವ. ಸೊ ಹೋಗಲಿ, ಅದೆರಡು ಕಂತು ಬಿಟ್ಟರು ಕೂಡ ಇನ್ನು ನಮ್ಮ ನಿಮ್ಮೆಲ್ಲರ ಪ್ರಕಾರ ಇನ್ನು 3 ತಿಂಗಳ ಕಂತಿನ ಹಣ ಕೊಡಬೇಕು. ಬಟ್ ಆದರೆ ಇವಾಗ ಆಗಸ್ಟ್ವರೆಗೂ ಕೂಡ ಕ್ಲಿಯರ್ ಆಗಿದೆ, ಇನ್ನು ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳದು ಮಾತ್ರನೇ ಕೊಡಬೇಕಂತ ಹೇಳ್ಬಿಟ್ಟು ತಿಳಿಸ್ತಾ ಇರುವಂಥದ್ದು. ಇವಾಗ ಬೇರೆ ಬೇರೆ TV ಮಾಧ್ಯಮದವರು ಕೂಡ, ಅಂದರೆ ನ್ಯೂಸ್ ಚಾನಲ್ ಅವರು ಕೂಡ ಮಹಿಳೆಯರ ಹತ್ರ ಹೋಗಿ ಕೇಳಿದಾಗ ಅವರು ಕೂಡ ತಿಳಿಸ್ತಾ ಇದ್ದಾರೆ, ನಮಗೆ 4 ತಿಂಗಳಿಂದ ಹಣ ಬಂದಿಲ್ಲ, 5 ತಿಂಗಳಿಂದ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ಮಹಿಳೆಯರು ಕೂಡ ಇವಾಗ ಹೇಳ್ತಾ ಇದ್ದಾರೆ. ಈ ರೀತಿ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇತ್ತು, ನಮ್ಗೆ ಹೆಲ್ಪ್ ಆಗ್ತಾ ಇತ್ತು, ಬಟ್ ಇವಾಗ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅದಂತೂ ನಿಜಾನೇ. ಎಷ್ಟೋ ಜನಕ್ಕೆ 20ನೇ ಕಂತಿನ ಹಣದಿಂದ ಬಂದಿಲ್ಲ, 20, 21, 22, ಹಾಗೆ ಕೆಲವೊಂದಿಷ್ಟು ಜನಕ್ಕೆ 19. ಸೊ ಈ ರೀತಿ ತುಂಬ ಜನಗಳಿಗೆ ಪೆಂಡಿಂಗ್ ಹಣನೂ ಕೂಡ ಉಳ್ಕೊಬಿಟ್ಟಿದೆ. ಬಟ್ ಪ್ರತಿ ಸರಿನೂ ಕೂಡ ಹಾಕ್ತೀವಿ ಹಾಕ್ತೀವಿ ಅಂತ ಹೇಳ್ತಾರೆ, ಬಟ್ ಹಾಕ್ತಾ ಇಲ್ಲ. ಹಾಗೆ ಮೀಡಿಯಾದವರು ಕೂಡ ಕ್ವಶನ್ ಮಾಡಿ ಕೇಳಿದಾಗ, ಯಾಕೆ ಮೇಡಮ್ ಪ್ರತಿ ತಿಂಗಳು ಗೃಹಲಕ್ಷ್ಮಿ ಯೋಜನೆ ಹಣ ಕೊಡೋಕ್ಕಾಗ್ತಾ ಇಲ್ಲ ಅಂದಾಗ, ಇವಾಗ ಅವರು ಹೇಳಿದ ಉತ್ತರ, ಗೃಹಲಕ್ಷ್ಮಿ ಯೋಜನೆ ಹಣಕ್ಕೆ ನಾವು ಪ್ರತಿ ತಿಂಗಳು ಕೂಡ 2,500 ಕೋಟಿ ಹಣನ ಹೊಂದಿಸ್ಬೇಕಾಗತ್ತೆ. ಸೊ ಹಂಗಾಗಿ ಸ್ವಲ್ಪ ಲೇಟ್ ಆಗುತ್ತೆ. ಅದು ಕಡಿಮೆ ಅಲ್ಲ, 2,500 ಕೋಟಿ ಹಣನ ನಾವು ಕೊಡಬೇಕಾಗತ್ತೆ. ಸೊ ಹಾಗಾಗಿ ಸ್ವಲ್ಪ ಡಿಲೇ ಆಗ್ತಾ ಇದೆ ಅಷ್ಟೇ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅದನ್ನು ಹೊರತುಪಡಿಸಿ ಬೇರೆ ಎಲ್ಲ ಯೋಜನೆಗಳು ಕೂಡ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದ್ದಾವೆ. ಉಚಿತ ಬಸ್ ಪ್ರಯಾಣ ಏನಿರ್ಬೋದು ಅದು ಕೂಡ ಯಾವುದೇ ರೀತಿ ತೊಂದರೆ ಇಲ್ಲ. ಹಾಗೆ ಶಕ್ತಿ ಯೋಜನಾ, ಉಚಿತ ಕರೆಂಟ್ ಏನು ಬರ್ತಾ ಇದೆ ಅದರಲ್ಲೂ ಕೂಡ ಏನೂ ತೊಂದರೆ ಇಲ್ಲ. ಅದು ಬಿಟ್ಟು ಇನ್ನು ರೇಷನ್ ಅಂತೂ ಕೊಡ್ತಾನೆ ಇದ್ದಾರೆ. ಯುವ ನಿಧಿ ಮತ್ತು ಹಾಗೆ ಗೃಹಲಕ್ಷ್ಮಿ ಎರಡು ಯೋಜನೆಗಳಲ್ಲಿ ಸ್ವಲ್ಪ ತೊಂದರೆ ಆಗ್ತಾ ಇರೋದು ಅಂದರೆ ಆನ್ ಟೈಮಿಗೆ ಕರೆಕ್ಟಾಗಿ ಅವರು ದುಡ್ಡು ಹಾಕ್ತಾ ಇಲ್ಲ ಅಷ್ಟೇ. ಅದು ಬಿಟ್ಟರೆ ಉಳಿದಂಥ 3 ಯೋಜನೆಗಳು ತುಂಬ ಚೆನ್ನಾಗಿ ಎಲ್ಲ ನಡ್ಕೊಂಡು ಹೋಗ್ತಾ ಇದೆ, ಅದ್ರ ಬಗ್ಗೆ ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ತುಂಬ ಜನಕ್ಕೆ ಇಷ್ಟವಾದಂಥ ಯೋಜನೆ ಅಂದರೆ ಗೃಹಲಕ್ಷ್ಮಿ ಯೋಜನೆ. ಯಾಕಂದರೆ 2-2 ಸಾವಿರ ದುಡ್ಡು ಕೊಡ್ತಾರಲ್ವಾ, ಸೊ ಯಾರಿಗಾದ್ರೂ ಕೂಡ ಬೇಜಾರಾಗೇ ಆಗುತ್ತೆ ಅವ್ರು ಕೊಡಲಿಲ್ಲ ಕರೆಕ್ಟಾಗಿ ಅಂತಂದರೆ. ನೋಡೋಣ, ಅತಿ ಶೀಘ್ರದಲ್ಲಿ ಅಂತ ತಿಳಿಸಿದ್ದಾರೆ. ಬಹುಶಃ ಈ ವಾರದೊಳಗಾದರೂ ಬರಬಹುದು ಅಂತ ಅನ್ಸುತ್ತೆ, ಅಥವಾ ಈ ತಿಂಗಳು 30ನೇ ತಾರೀಕು ಅಷ್ಟರಲ್ಲಿ ಬರುತ್ತೆ, ಓಕೆನಾ. ಆ 2 ಕಂತನ್ನ ಕನ್ಫರ್ಮ್ ಆಗಿ ಇವ್ರು ಕೊಡಲ್ಲ, ಒಂದು ಕಂತನ್ನ ಕೊಡ್ತಾರೆ, ಅದು ಒಂದು ಕಂತು ಈ ತಿಂಗಳಲ್ಲಿ ಬರಬಹುದು. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಆಯಿತು. ಇನ್ನು ನೆಕ್ಸ್ಟು PM Kisan ಯೋಜನೆ 21ನೇ ಕಂತಿನ ಹಣ ಇವತ್ತು ಅಂದರೆ ನವೆಂಬರ್ 19ನೇ ತಾರೀಕು ರಿಲೀಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರದಿಂದನೇ ಒಂದು ಅಪ್ಡೇಟ್ ಬಂದಿರುವಂಥದ್ದು. ಸೊ ಇವತ್ತು ಆಲ್ಮೋಸ್ಟ್ ಇನ್ನೂ ಯಾರಿಗೂ ಕೂಡ ಬಂದಿಲ್ಲ ಅಂತ ಅನಿಸುತ್ತೆ. ಬಂದಿದ್ದಿದ್ರೆ ಇಷ್ಟರಲ್ಲಿ ಖಂಡಿತವಾಗ್ಲೂ ಕಮೆಂಟನ್ನು ಮಾಡಿರ್ತಿದ್ರು, PM Kisan ಯೋಜನಾ ಹಣ ರಿಸೀವ್ ಆಯಿತು ಅಂತ ಹೇಳ್ಬಿಟ್ಟು. ಬಹುಶಃ ಇವತ್ತು ಬಂದಿಲ್ಲ ಅಂತ ಅನ್ಸುತ್ತೆ. ಸಂಜೆವರೆಗೂ ವೆಯ್ಟ್ ಮಾಡೋಣ. ಸಂಜೆ ನಾಳೆ ಒಂದ್ಸರಿ ಚೆಕ್ ಮಾಡಿ ಹೇಳ್ತೀನಿ ನಾನು, ಇನ್ನೂ ಬಿಡುಗಡೆ ಆಗಿದೆ ಅಥವಾ ಡೇಟ್ ಏನಾದರೂ ಮುಂದಕ್ಕೆ ಹಾಕಿದ್ದಾರೆ, ಯಾವ ಡೇಟಿಗೆ ಬಿಡುಗಡೆ ಆಗ್ಬೋದು ಅಂತ ಹೇಳ್ಬಿಟ್ಟು. ಸದ್ಯಕ್ಕಂತೂ ಇನ್ನೂ PM Kisan ಯೋಜನಾ ಹಣ ಅಂತೂ ಬಿಡುಗಡೆ ಆಗಿಲ್ಲ, ಓಕೆನಾ. ಗೃಹಲಕ್ಷ್ಮಿ ಯೋಜನಾ ಹಣನೂ ಕೂಡ ಅತಿ ಶೀಘ್ರದಲ್ಲಿ ಆಗುತ್ತೆ, ಅಲ್ಲಿವರೆಗೂ ಕೂಡ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಒಟ್ಟಿಗೆ ಅಂತ ಹೇಳಿದ್ದಾರೆ, 23, 24ನೇ ಕಂತಿನ ಹಣ ಒಟ್ಟಿಗೆ ಅತಿ ಶೀಘ್ರದಲ್ಲಿ ಅಂತ ಹೇಳಿದ್ದಾರೆ. ಎನಿ ಟೈಮ್ ಯಾವಾಗ ಬೇಕಿದ್ರು ಕೂಡ ಒಂದು ಕಂತು ಬರುತ್ತೆ, ಎರಡು ಕಂತು 100% ಬರೋದಿಲ್ಲ, ಓಕೆನಾ. ಇನ್ನು ತುಂಬ ಜನ ರೇಷನ್ ಕಾರ್ಡ್ ಬಗ್ಗೆನೂ ಕೂಡ ಅಪ್ಡೇಟನ್ನು ಕೇಳ್ತಾ ಇದ್ರು. ಅಂತಂದರೆ ರೇಷನ್ ಕಾರ್ಡು ನಾವೇನಾದರೂ eKYC ಮಾಡಿಸಿಲ್ಲ ಅಂತಂದರೆ ರೇಷನ್ ಕಾರ್ಡ್ ಏನಾದರೂ ಕ್ಯಾನ್ಸಲ್ ಆಗುತ್ತಾ ಅಂತ ಹೇಳ್ಬಿಟ್ಟು. ಬಹುಶಃ ಆದರೂ ಆಗ್ಬೋದು. ಬಟ್ ಏನಂತಂದರೆ ಇವಾಗ ಒಂದು ಕಾರ್ಡಲ್ಲಿ 4 ಜನ ಇರ್ತೀರಾ ಅಂತ ಅಂದ್ಕೊಳ್ಳಿ, 3 ಜನದ eKYC ಆಗಿರುತ್ತೆ, ಒಬ್ರದ್ದು ಆಗಿರಲ್ಲ. ಸೊ ಅವಾಗ ಏನಾಗುತ್ತೆ ಅಂತಂದರೆ ಅವರೊಬ್ಬರು ರೇಷನ್ನ ಕಟ್ ಮಾಡ್ತಾರೆ, ಇನ್ನು ಉಳಿದಂಥ 3 ಜನದೇನಿದೆ ಅದನ್ನು ಕೊಡ್ತಾರೆ. ಆ ರೀತಿ ಕಂಟಿನ್ಯೂ ಆಗ್ಬೋದು. ಅಥವಾ ರೇಷನ್ ಕಾರ್ಡ್ನೇ ಏನಾದರೂ ತಾತ್ಕಾಲಿಕವಾಗಿ ಬಂದ್ ಮಾಡ್ಬೋದು. ಸೊ ಈ ರೀತಿ ಏನಾದರೂ ಆಗ್ಬೋದು ಅನ್ಸುತ್ತೆ. ಸೊ ಹಾಗಾಗಿ ರೇಷನ್ ಕಾರ್ಡ್ ಯಾರ ಹತ್ರ ಎಲ್ಲ ಇದೆ ಎಲ್ಲರೂ ಕೂಡ ಒಂದ್ಸರಿ ಅಪ್ಡೇಟನ್ನು ಮಾಡಿಸ್ಕೊಳ್ಳಿ. ಎಲ್ಲರದು ಕೂಡ eKYC ಆಗಿದೆ, ಚೆಕ್ ಮಾಡಿಸ್ಕೊಳ್ಳಿ, ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಇನ್ನು ಅನ್ನಭಾಗ್ಯ ಯೋಜನಾ ಹಣ ಅಕ್ಕಿ ಕೊಡ್ತಾ ಇದ್ರಲ್ಲ, ಮುಂದಿನ ತಿಂಗಳಿಂದ ಅಕ್ಕಿ ಕೊಡೋದಿಲ್ಲ, ಇಂದಿರಾ ಕಿಟ್ಟನ್ನು ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಡಿಸೆಂಬರಿಂದನೇ ಇಂದಿರಾ ಕಿಟ್ಟನ್ನು ಇಶ್ಯೂ ಮಾಡ್ತಾರಂತೆ. ಸೊ ಅದರಲ್ಲಿ 3 ಜನಕ್ಕಿಂತ ಕಡಿಮೆ ಇಬ್ಬರು ಇದ್ದೀರಾ, ಒಬ್ಬರು ಇದ್ದೀರಾ, ಇಬ್ಬರು ಇದ್ದೀರಾ, 3 ಜನ ಇದ್ದೀರಾ ಅಂದರೆ ನಿಮಗೆ ಅರ್ಧ ಅರ್ಧ ಕೆಜಿ ಕೊಡ್ತಾರೆ. ತೊಗರಿಬೇಳೆ, ಹೆಸರುಕಾಳು, ಅರ್ಧ ಲೀಟ್ರ್ ಎಣ್ಣೆ, ಅರ್ಧ ಕೆಜಿ ಉಪ್ಪು, ಸೊ ಈ ರೀತಿ ಕೊಡ್ತಾರೆ. 4 ಜನ 5 ಜನ ಇದ್ದೀರಾ ಅಂತಂದರೆ ನಿಮಗೆ 1-1 ಕೆಜಿ ಕೊಡ್ತಾರೆ ಅಂತ. 5 ಜನಕ್ಕಿಂತ ಹೆಚ್ಚು ಇದ್ದೀರಾ ಅಂತಂದರೆ ನಿಮಗೆ 1.5 1.5 ಕೆಜಿ ಸಿಗುತ್ತೆ ಎಲ್ಲ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಸೊ ಈಗ ಎಲ್ಲದ್ರ ಬಗ್ಗೆಯೂ ಕೂಡ ಕ್ಲಿಯರಾಗಿ ಮಾಹಿತಿ ಗೊತ್ತಾಯಿತು ಅಂದ್ಕೊತೀನಿ. ಯಾರೆಲ್ಲ ವಿಡಿಯೋನ ನೋಡಿದ್ದೀರಾ ನಿಮ್ಮ ಅಭಿಪ್ರಾಯಗಳನ್ನ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ನೋಡ್ತಾ ಇರುವಂಥವ್ರು ಪ್ರತಿಯೊಬ್ಬರು ಕೂಡ ಹಾಯ್ ಅಂತ ಕಮೆಂಟ್ ಮಾಡಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.